ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
Foundation for Ecological Security of India ಒಂದು ರಾಷ್ಟ್ರದ ದೊಡ್ಡ ಸಂಸ್ಥೆ. ಸುಮಾರು ಎಂಟತ್ತು ರಾಜ್ಯಗಳಲ್ಲಿ ಡಿಗ್ರೇಡೆಡ್ ಲ್ಯಾಂಡ್ಸ್ ಅಂದರೆ ಗೋಮಾಳಗಳು ಅವು ಇವೆಲ್ಲನೂ ಯಾರ್ದು ಮ್ಯಾನೇಜ್ಮೆಂಟ್ ಇಲ್ಲದೆ ಅವು ಬಯೋಡೈವರ್ಸಿಟಿ ಎಲ್ಲ ಕಳೆದೋಗುತ್ತೆ, ಫರ್ಟಿಲಿಟಿ ಕೊಚ್ಚೋಗುತ್ತೆ, ಮ್ಯಾನೇಜ್ಮೆಂಟ್ ಇರೋದಿಲ್ಲ. ಹಂಗೆ ಹಾಕ್ಕೊಂಡು ಕಾಮನ್ ಲ್ಯಾಂಡ್ಸ್ ಅಂತ, ಕಾಮನ್ ಲ್ಯಾಂಡ್ಸ್ ಅಂದರೆ ಗೋಮಾಳ, ಗೌರ್ಮೆಂಟ್ ಲ್ಯಾಂಡ್ಗಳು, ಯಾರಿಗೂ ಅದ್ರ ಬಗ್ಗೆ ಗಮನ ಇರಲಿಕ್ಕಿಲ್ಲ. ಅಂಥ ಲ್ಯಾಂಡ್ಸನ್ನು ರೆಸ್ಟೋರ್ ಮಾಡಿ ಆಮೇಲೆ ಅದನ್ನು ಜನಗಳು ಇನ್ವಾಲ್ವ್ ಮಾಡಿ, ಇರೋದೊಂದೇ ಭೂಮಿ, ಈ ಭೂಮಿನೇ ನಮಗೆ ಆಧಾರ, ಈ ಭೂಮಿನ ಸರಿಪಡಿಸ್ಬೇಕು. ಸರಿಪಡಿಸಿದ ಮೇಲೆ ನಿಮಗೆ ಜೀವಜಲ, ಪ್ರಾಣವಾಯು ಮತ್ತು ಲೈವ್ಲಿಹುಡ್ ಎಕಾನಮಿ, ಏನು ಬಯೋಮಾಸ್ ಎಕಾನಮಿ ಅಥವಾ ಗ್ರೀನ್ ಎಕಾನಮಿ ರಿವೈವ್ ಆಗಲಿಕ್ಕೆ ಅವಕಾಶ ಇದೆ ಅಂತ ಸುಮಾರು ಒಂದು ಅದಕ್ಕೆ ಫೌಂಡರ್ ಮೆಂಬರ್ ಆಗಿ ನಾನು ಇದ್ದೆ. ಅಧ್ಯಯನಗಳು ಮಾಡಿ ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗ್ಲೋಬಲ್ ಕಾಮನ್ಸ್ ಬಗ್ಗೆ ಕೂಡ ಚರ್ಚೆ ಆಗ್ತದೆ. ಗ್ಲೋಬಲ್ ಕಾಮನ್ಸ್ ಅಂದರೆ ಯಾವುದು? Himalaya is a glo global common, ಸಮುದ್ರ is a global common, so Vindhya is a global common, Western Ghat is a global common. So ಇವೆಲ್ಲನೂ ಪ್ರಪಂಚಕ್ಕೇ ಒಂದು ಆಧಾರ ಸ್ತಂಭಗಳಾಗಿ ಇರ್ತಕ್ಕಂಥ ಜೈವಿಕ ವ್ಯವಸ್ಥೆಗಳು. ಇದನ್ನು ಸರಿಪಡಿಸಬೇಕು ಅನ್ನೋದು ಇದ್ರ ಬಗ್ಗೆ ಒಂದು ಈ ಟ್ರಸ್ಟಿನ ಉದ್ದೇಶಗಳು. ಈ ವರ್ಷದ ಒಂದು ಟೇಬಲ್ ಕ್ಯಾಲೆಂಡರ್ನಲ್ಲಿ ಅವರು ಈ ಪರಿಸರಕ್ಕೆ ಸಂಬಂಧಪಟ್ಟಂಥ, ಅಂದರೆ ಭೂದೇವಿಯ ಆರೋಗ್ಯನ ರಕ್ಷಣೆ ಮಾಡ್ತಕ್ಕಂಥ ಇಂಜಿನಿಯರ್ಸು, ಡಾಕ್ಟರ್ಸು ಯಾರು? ನಮಗೇನೋ ಹಾಸ್ಪಿಟ್ಲ್ ಇದೆ, ಒಂದೊಂದು ಬೆರಳಿಗೂ ಒಬ್ಬ ಸ್ಪೆಷಲಿಸ್ಟ್ ಇರ್ತಾನೆ, ಕಣ್ಣಿಗೆ ಸ್ಪೆಷಲಿಸ್ಟು, ಅದಕ್ಕೆ ಸ್ಪೆಷಲಿಸ್ಟು, ಇದಕ್ಕೆ ಸ್ಪೆಷಲಿಸ್ಟು, ಮನುಷ್ಯನಿಗೆ ಮಾತ್ರ. ಆದರೆ ಭೂದೇವಿಗೆ ಎಷ್ಟು ಜನ ಸ್ಪೆಷಲಿಸ್ಟ್ ಇದ್ದಾರೆ ಅಲ್ವಾ? ಭೂದೇವಿಗೆ ಯಾರಿದ್ದಾರೆ ಸ್ಪೆಷಲಿಸ್ಟು ಅಥವಾ ಕೇಳೋರು ಯಾರಿದ್ದಾರೆ? ಆಕೆಗೆ ಭಾಳಷ್ಟು ಜನ ಸ್ನೇಹಿತರಿರ್ತಾರೆ, ಅದು ನಮಗೆ ಗೊತ್ತಾಗೋದಿಲ್ಲ. ಅದು ಇವತ್ತಿನ ಪ್ರಜಾವಾಣಿಯಲ್ಲಿ ತಾವು ಓದಿದ್ರಲ್ಲ, ಏನು ಹೇಳುತ್ತೆ ಆ ಮಗು, ಅವ್ರ ತಾತನಿಗೆ ಏನು ಹೇಳುತ್ತೆ? ನೀನು ಆ ಇರುವೆಯನ್ನು ಸಾಯಿಸ್ತೀಯಲ್ಲ, ನಿನಗೆ ಅದ್ರ ಸೇವೆ ಗೊತ್ತಿದೆಯಾ, ಏನು ಮಾಡುತ್ತೆ ಅಂದ್ಕೊಂಡು ಅಂತ ಕಣ್ಣಲ್ಲಿ ನೀರು ಹಾಕ್ಕೊಳ್ತಾಳೆ, ಹೇಳ್ತಾಳೆ. ಅದು ಇವತ್ತಿನ ಪ್ರಜಾವಾಣಿ ಎಷ್ಟು ಜನ ಓದ್ತಾರೋ ಗೊತ್ತಿಲ್ಲ. ಸೊ ಅಂಥ ಒಂದು ಅಂಶ ಕೂಡ ಇವತ್ತಿನ ಕ್ಯಾಲೆಂಡ್ರಲ್ಲಿ ಇದೆ, ಅದನ್ನು ಓದ್ತೀನಿ ನಾನು. Ants move approximately the same amount of soil as earthworms. ಅಂದರೆ ಎರೆಹುಳ ಎಷ್ಟು ಮಣ್ಣನ್ನು ಬದಲಾವಣೆ ಮಾಡಿ ಫಲವತ್ತತೆ ಮಾಡುತ್ತೋ ಅಷ್ಟೇ ಮಣ್ಣನ್ನು ಕೂಡ ಇರುವೆಗಳು ಇರುವೆಗಳು ಕುಟುಂಬ ಸಾವಿರಾರು ಜಾತಿ, ಆ ಸಾವಿರಾರು ಜಾತಿಯ ಇರುವೆಗಳು ಈ ಕೆಲಸನ ಮಾಡುತ್ತೆ. ಅವು ಮಣ್ಣನ್ನು ಉತ್ ಉಳುಮೆ ಮಾಡಿ ಜೀವಜಲ ಪ್ರಾಣವಾಯು ಹೋಗೋಂಗೆ ಮಾಡುತ್ತೆ. ಭೂಮಿ ಒಳಗಡೆಗೆ ಇರ್ತಕ್ಕಂಥ ಜೀವಿಗಳಿಗೆ ಜೀವಜಲ ಪ್ರಾಣವಾಯು ಹೋಗೋಂಗೆ ಮಾಡುತ್ತೆ. ಆಮೇಲೆ ನೀರು ಸರಾಗವಾಗಿ ಹೋಗೋಂಗೆ ಮಾಡುತ್ತೆ. ಆಮೇಲೆ ಮುಖ್ಯವಾದ ಕೆಲಸ ಏನಂತಂದರೆ, ಈ ವೇಸ್ಟ್ ಇದೆಯಲ್ಲ, ಅದು ವೆಜಿಟಬಲ್ ವೇಸ್ಟ್ ಇರ್ಬೋದು, ಅನಿಮಲ್ ವೇಸ್ಟ್ ಇರ್ಬೋದು, ಪ್ಲಾಸ್ಟಿಕ್ ವೇಸ್ಟು, ಇದನ್ನು ನಾನ್ ಡಿಗ್ರೇಡಬಲ್ ಬಿಟ್ಬಿಟ್ರೆ ಅನಿಮಲ್ ವೇಸ್ಟು ಮತ್ತು ಪ್ಲ್ಯಾಂಟ್ ವೇಸ್ಟನ್ನು ಪ ಡಿಕಾಂಪೋಸ್ ಮಾಡಿ ಹ್ಯೂಮಸ್ ಮಾಡಿ ರೀಸೈಕಲ್ ಮಾಡ್ತಕ್ಕಂಥ ಒಂದು ದೊಡ್ಡ ಯಂತ್ರ ಯಾವುದು? Ants. ಇದು ಜನವರಿ ತಿಂಗಳಲ್ಲಿ ಇದ್ರ ಬಗ್ಗೆ ಮಾತಾಡ್ತಾರೆ. ಹಾಗೆ ಫೆಬ್ರವರಿ ತಿಂಗಳಲ್ಲಿ ಇನ್ನೊಂದು ವಿಶೇಷದ ಒಂದು, ಅದರ ಕನ್ನಡದಲ್ಲಿ ಮಿ ಇಂಗ್ಲೀಷಲ್ಲಿ ಮಿಲಿಪೀಡ್ ಅಂತ ಹೇಳ್ತಾರೆ, ಸಾವಿರ ಕಾಲಿನ ಹುಳನ ಏನೋ ಹೇಳ್ತಾರೆ ಕನ್ನಡದಲ್ಲಿ, ಸಹಸ್ರಪದಿ, ಕರೆಕ್ಟ್, ಸಹಸ್ರಪದಿ. ಇದ್ರ ಬಗ್ಗೆ ಹೇಳ್ತಾರೆ, ಮಿಲಿಪೀಡ್ಸ್ ಆರ್ ಡೆಟ್ರಿವೋರಸ್. ಡೆಟ್ರಿವೋರಸ್ ಅಂತಂದರೆ ಡರ್ಟಿ ಥಿಂಗ್ಸನ್ನು ಅಥವಾ ನಾನ್ ಡಿಗ್ರೇಡ್ ವೆಜಿಟಬಲ್ ಮ್ಯಾಟ್ರನ್ನ ಅದನ್ನು ಪರಿವರ್ತನೆ ಮಾಡಿ ಒಳ್ಳೆ ಅಡುಗೆ ಮಾಡಿ ನ್ಯೂಟ್ರಿಯೆಂಟ್ಸ್ ಮಾಡಿ ಅಡುಗೆ ಮಾಡಿ ಅದನ್ನು ಒಗ್ಗರಣೆ ಹಾಕಿ ಇದನ್ನೆಲ್ಲನೂ ಹಾಕಿ ಮಣ್ಣಿನ ಫಲವತ್ತತೆನ ಹೆಚ್ಚು ಮಾಡುತ್ತೆ. ಗೊತ್ತಾಗೋದಿಲ್ಲ ನಮಗೆ. ಭಾಳ ಮುಖ್ಯವಾದ ಕೆಲಸ ಏನು ಮಾಡುತ್ತೆ ಅಂದರೆ, ಸರಾಗವಾಗಿ ನೀರು ಹರ್ಕೊಂಡು ಹೋಗ್ಬೇಕು. ನೀರಲ್ಲಿ ನಿಂತು ಬಿಟ್ಟರೆ ಏನಾಗುತ್ತೆ ಅಂದರೆ ಕೊಳ್ತೋಗ್ಬಿಡ್ತವೆ, ರೋಗ ಬಂದ್ಬಿಡುತ್ತೆ. ಇದನ್ನು ಭೂಮಿಯ ಟೆರೆಸ್ಟ್ರಿಯಲ್ ಎಕೋಸಿಸ್ಟಮ್ ಅಂತ ಹೇಳ್ತೀವಿ. ಅದನ್ನು ಒಂದು ಸಮತೋಲನ ಮೇಂಟೈನ್ ಮಾಡೋದಕ್ಕೆ ತುಂಬ ಅದ್ಭುತವಾದಂಥ ಕೆಲಸ ಮಾಡ್ತಕ್ಕಂಥ ಒಂದು ನಮಗೆ ದಿನ ನೋಡ್ತಾ ಇರ್ತೀವಿ. ಸಾಕಷ್ಟು ವಾಹನಗಳು ಹೋಗಿ ಅದ್ರ ಮೇಲೆ ಸಾಯಿಸ್ಬಿಡ್ತಾ ಇರ್ತೀವಿ, ಆದರೆ ಅವುಗಳ ಪಾತ್ರ ಮಾತ್ರ ಗೊತ್ತಿರೋದಿಲ್ಲ. ಅದನ್ನು ಈ ಫೆಬ್ರವರಿ ತಿಂಗಳಲ್ಲಿ ಮಾತಾಡಿದ್ದಾರೆ. ಮಾರ್ಚ್ ತಿಂಗಳಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ಬಟರ್ಫ್ಲೈಸ್, ಬಟರ್ಫ್ಲೈಸ್ ಏನು ಮಾಡ್ತವೆ ಅದನ್ನು ಹೇಳ್ತಾರೆ. Butterflies are highly sensitive to environment changes and studying their behaviour presents potential solutions for addressing ecological challenges and facilitating adaptation. ಏನು, they will teach us a lesson. ನಾವು ವಾತಾವರಣನ ಬದಲಾವಣೆ ಮಾಡ್ತಾ ಇದ್ದೀವಿ, ಫಾಸಲ್ ಫ್ಯೂಲ್ ಬರ್ನ್ ಮಾಡ್ತಾ ಇದ್ದೀವಿ, ಕ್ಲೈಮೇಟ್ ಚೇಂಜ್ ಮಾಡ್ತಾ ಇದ್ದೀವಿ, ಟೆಂಪ್ರೇಚರ್ ಚೇಂಜ್ ಮಾಡ್ತಾ ಇದ್ದೀವಿ. ಇದನ್ನೆಲ್ಲನೂ ಕೂಡ ಸರಿಪಡಿಸ್ಕೊಂಡು ಬದುಕ್ತಕ್ಕಂಥ ಒಂದು ವಿದ್ಯೆನ ಇವ್ರಿಗೆ ಯಾರು ಕಲಿಸಿದ್ರು, ಹೇಗೆ ಕಲ್ತ್ಕೊಂತವೆ ಇವು? ಸೊ this is A ಈ ಅಡಾಪ್ಟೇಷನ್, ಅದಕ್ಕೆ ಹೊಂದ್ಕೊಂಡು ಬದುಕ್ತಕ್ಕಂಥ ವಿದ್ಯೆನ ಅವು ಹೇಗೆ ಕಲಿತವೆ ಅನ್ನೋದ್ರ ಬಗ್ಗೆ ಈ ಮಾರ್ಚ್ ತಿಂಗಳಿನ ಕ್ಯಾಲೆಂಡರಲ್ಲಿ ಮಾತಾಡ್ತಾರೆ. ಅಂದರೆ ಹೊಂದಕ ಹೊಂದಾಣಿಕೆ, ಕ್ಲೈಮೇಟ್ ಚೇಂಜು ಇಷ್ಟು ವೇಗವಾಗಿ ಆಗ್ತಿದ್ರೂ ಕೂಡ, ಅಷ್ಟೇ ವೇಗವಾಗಿ ಅಲ್ದಿದ್ರೂ ಕೂಡ, ಸ್ವಲ್ಪ ಮಟ್ಟಿಗಾದರೂ ಕೂಡ ಅದನ್ನು ಅಡಾಪ್ಟ್ ಮಾಡಿಕೊಂಡು ಬದುಕತಕ್ಕಂಥ ವಿಧಿವಿಧಾನಗಳನ್ನು ಅವು ಮಾಡ್ತವೆ. ನಮ್ಮ ಕೈಲಿ ಆಗ್ತಾ ಇಲ್ಲ ಅದನ್ನು. ಕೋಟ್ಯಾಂತರ ಜನ ಸಾಯ್ತಾ ಇದ್ದಾರೆ, ಯಾಕೆಂದರೆ ಸನ್ಸ್ಟ್ರೋಕಿಂದ, ಫೈರಿಂದ, ಇನ್ನೊಂದಿಂದ ಇನ್ನೊಂದಿಂದ ಕೂಡ ಅದು ಈ ಅದ್ರ ಬಗ್ಗೆ ಮಾತಾಡ್ತಾರೆ. ಏಪ್ರಿಲ್ ತಿಂಗಳಲ್ಲಿ ಒಂದು ಸಣ್ಣ ಕೀಟ, ಅದನ್ನು ಲೇಡಿ ಬಗ್ ಅಂತಾರೆ, ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ, ಅದು ಯಾವಾಗಲೂ ಕಾಣಿಸ್ತಾ ಇರ್ತದೆ, ಹರ್ಕೊಂಡು ಹರ್ಕೊಂಡು ಬರ್ತಾ ಇರ್ತದೆ. ಈ ಲೇಡಿ ಬಗ್ ಏನು ಮಾಡುತ್ತೆ ಅಂತ ಹೇಳ್ತಾರೆ ಅಂದರೆ, ಆರ್ ನ್ಯಾಚುರಲ್ ಪೆಸ್ಟ್ ಕಂಟ್ರೋಲರ್, ಕೀಟಗಳನ್ನು ತಿಂತಕ್ಕಂಥ ಒಂದು ಒಂದು ಸಮತೋಲನ ಮೇಂಟೈನ್ ಮಾಡೋದಕ್ಕೋಸ್ಕರವಾಗಿ ಸೃಷ್ಟಿ ಇದನ್ನು ಮಾಡಿರ್ತಾಳೆ. ಭೂದೇವಿ ಯಾರನ್ನೂ ಅತಿಯಾಗಿ ಬೆಳೆಯಕ್ಕೆ ಬಿಡೋದಿಲ್ಲ. ಅದನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರವಾಗಿ ಒಂದು ಕೀಟನ ಮಾಡಿ ರೋಗಗಳು ಬರ್ದಂಗೆ ನೋಡಿ ಆ ಕೀಟಗಳನ್ನ ತಿಂದು ಒಂದು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಮಾಡುತ್ತೆ. ಅವು ಏನೇನು ತಿಂತವೆ, ಏಪಿಡ್ಸು, ಜೇಸಿಡ್ಸು, ಇದನ್ನೆಲ್ಲನೂ ಕೂಡ ಆ ಮೊಟ್ಟೆಗಳು ತಿಂದು ರೋಗ ಬರ್ದಂಗೆ ಮಾಡುತ್ತೆ. ಇದು ಏನು ಮಾಡುತ್ತಪ್ಪ ಅಂತಂದರೆ, ರೈತನಿಗೆ ಅವನು ಕೀಟನಾಶಕ, ಕಳೆನಾಶಕ, ಶಿಲೀಂಧ್ರನಾಶಕಗಳನ್ನು ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬರ್ಬೇಕು. ಆದರೆ ಆ ಕೆಲಸನ ಇವು ಮಾಡ್ತವೆ. ಇವನೇನು ಮಾಡ್ತಾನೆ, ಆ ಔಷಧಿಗಳು ತಗೊಂಬಂದು ಇದನ್ನು ಸಾಯಿಸಿಬಿಡ್ತಾರೆ. ಇದನ್ನು ಸಾಯಿಸ್ತಕ್ಕಂದ್ರೆ ಏನಾಗುತ್ತೆ, ನೀನು ದುಡ್ಡು ಖರ್ಚು ಮಾಡಿ ವಿಷ ಬೆರೆಸೋದಕ್ಕೆ ಹೋಗ್ತೀಯ ವಿನಃ ನೀನು ಉದ್ಧಾರ ಆಗೋದಿಲ್ಲ. ಇವಿಲ್ದಿದ್ರೆ ಆರೋಗ್ಯ ಇರೋದಿಲ್ಲ, ಭೂಮಿಯ ಆರೋಗ್ಯ ಇರೋದಿಲ್ಲ. ಭೂಮಿಯ ಆರೋಗ್ಯ ಸಂರಕ್ಷಣೆ ಮಾಡ್ತಕ್ಕಂಥ ಜೈವಿಕ ವ್ಯವಸ್ಥೆಗಳನ್ನು ಮಲ್ಟಿನ್ಯಾಷನಲ್ ಕಂಪನಿಗೆ ದುಡ್ಡು ಕೊಟ್ಟು, ಸಬ್ಸಿಡಿ ಕೊಟ್ಟು ಆ ತೆಗೆದುಕೊಂಬಂದು ಅದನ್ನು ಒಡೆದು ವಿಷ ಸೇರಿಸಿ ನಾವು ವಿಷ ತಿಂದು ಅವುಗಳನ್ನು ಕೊಲೆ ಮಾಡ್ತೀವಿ. ಇದು ಮಹಾ ಅಪರಾಧಗಳು. ಹಾಗೆಯೇ ಇಲ್ಲಿ ಬಹಳ ವಿಶೇಷವಾದಂಥ ಒಂದು ಜೇನುನೊಣ, ಅದು ರಾಕ್ ಬಿ ಅಂತ ಹೇಳ್ತೀವಿ ನಾವು. ನೋಡ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಮೇಲೆ ದೊಡ್ಡದಾಗಿ ಕಟ್ಟಿರ್ತವೆ ಹೆಜ್ಜೇನು. ಹೆಜ್ಜೇನು ಏನು ಮಾಡುತ್ತೆ ಅಂದ್ಕೊಂಡು ಈ ಮೇ ತಿಂಗಳಲ್ಲಿ ಹೇಳ್ತಾರೆ, bees are the most common pollinators in the world, most common pollinators in the world, accounting for a third of the world's food production. ಅಂದರೆ ಯಾವುದೂ ಖರ್ಚಿಲ್ಲದೆ ಕ್ರಾಸ್ ಪಾಲಿನೇಷನ್ ಮಾಡಿ ಆಹಾರ ಉತ್ಪನ್ನ ಮಾಡಿ ಹಣ್ಣುಗಳನ್ನು ಕೊಟ್ಟು, ಎಲ್ಲದಕ್ಕಿಂತ ಹೆಚ್ಚಿಗೆ oil seeds, pulses, oil seeds pulses ಏನೂ ದುಡ್ಡು ಖರ್ಚಿಲ್ಲದೆ ಥರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ ಈಲ್ಡ್ ಕ್ರಾಸ್ ಪಾಲಿನೇಷನ್. ಈ ಕೆಲಸ ಅವರು ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾ ಇರ್ತಾರೆ. ಸೊ ಇದು ಜೇನುನೊಣ ಅನ್ನೋದೇ ಪ್ರಪಂಚದಲ್ಲಿ ನಾಶ ಆಗಿಬಿಟ್ರೆ ನಾವು ನಾಶ ಆಗ್ತೀವಿ, ಆಹಾರ ಇಲ್ಲದೆ ನಾಶ ಆಗ್ತೀವಿ. ಕಂಟ್ಯಾಮಿನೇಟೆಡ್ ಫುಡ್ಡು, ಅದಕ್ಕೆ ಕೆಮಿಕಲ್ಸ್ ಹಾಕಿ ಅದನ್ನು ಬಳಸೋದು ಬೇರೆ. ಸೊ ಇದ್ರ ಬಗ್ಗೆ ಕೂಡ ಹೇಳ್ತಾರೆ. ಅಂದರೆ ಈ ಕ್ಯಾಲೆಂಡರ್ನ ವಿಶೇಷ ಏನಂತಂದರೆ ಇಂಥ ವಿಷಯಗಳನ್ನು ಮಕ್ಕಳು, ಹಿರಿಯರು ಎಲ್ಲರನ್ನೂ ತಿಳ್ಕೊಬೇಕು ಅಂದ್ಕೊಂಡು. ಇನ್ನೊಂದು ಇದು ಗ್ರೀನ್ ಮಾರ್ಷ್ ಹಾಕ್ ಅಂತ, ಕನ್ನಡದ ಹೆಸರೇನೋ ಗೊತ್ತಿಲ್ಲ. ಇದು ಕನ್ನಡದಲ್ಲಿ ಏನು ಹೇಳ್ತೀವಿ ಅಂದರೆ ಡ್ರ್ಯಾಗನ್ ಫ್ಲೈಸ್, ಅಂದರೆ ಏರೋಪ್ಲೇನ್ ಚಿಟ್ಟೆ ಅಂತ ಏನೋ ಹೇಳ್ತೀವಿ ಕನ್ನಡದಲ್ಲಿ ಅಲ್ವಾ. Dragon flies are important both as pest con predators, particularly mosquitoes. ಈ ಮೊಸ್ಕಿಟೋಗಳು ಮೊಟ್ಟೆಗಳನ್ನು ತಿಂದು ಅದನ್ನು ನೀರನ್ನು ಶುದ್ಧಿ ಮಾಡಿ, ಅಂದರೆ ಸೊಳ್ಳೆ ನಿಯಂತ್ರಣಕ್ಕೆ B H C, D D T ಇದನ್ನು ಬಳಸಿ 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 ನೀರಿಗೂ ಅಂತರ್ಜಲಕ್ಕೂ ಕೂಡ ಈ ಸೇರಿಕೊಂಡು ಅದನ್ನು ಸೈಲೆಂಟ್ ಸ್ಪ್ರಿಂಗ್ ಅನ್ನೋ ಪುಸ್ತಕದಲ್ಲಿ ರೇಕಲ್ ಕ್ಯಾರಿಸನ್ ಬರೀತಾಳೆ, ಇದು ಮಾಡಬೇಡಿ ಅಂದ್ಕೊಂಡು. ಅಂದರೆ ಆ ಕೆಲಸನ ಇವು ಮಾಡ್ತವೆ, ಆದರೆ ಔಷಧಿ ಹೊಡೆದು ಇದನ್ನು ಸಾಯಿಸ್ತೀವಿ. ಸೊ ಇವೆಲ್ಲನೂ ಓಡಾಡ್ಕೊಂಡು ಇದ್ದರೆ ನಮಗೆ ಏನು ನಾವು ಉಳಿಸ್ಕೊಂಡ್ರೆ ನಮ್ಮ ಪರಿಸರ ಆರೋಗ್ಯವಾಗಿರುತ್ತೆ, ಸೊಳ್ಳೆಗಳ ಕಾಟ ನಿಯಂತ್ರಣ ಮಾಡ್ಬೋದು. B H C D D T D D T ಅಂತ ಏನಾಯಿತು ಅಂತ ಗೊತ್ತಿದೆ. ಸೈಲೆಂಟ್ ಸ್ಪ್ರಿಂಗಲ್ಲಿ ಪುಸ್ತಕ ಬರೆದಿದ್ದಾಳೆ, ಯಾವಾಗ? ಸಾವಿರದ ಒಂಬೈನೂರ ಅರವತ್ತರಲ್ಲೂ. ಸೊ ಹಾಗೆ ಜುಲೈ ತಿಂಗಳಿಗೆ ಬಂದರೆ ಈ ರಾತ್ರಿ ಹೊತ್ತು ಮಾತ್ಸ್ ಅಂತ ಏನು ಹೇಳ್ತಾರೆ ಕನ್ನಡದಲ್ಲಿ, ಆತೆ, ಇವು ರಾತ್ರಿ ಹೊತ್ತೇನೆ ಓಡಾಡ್ತವೆ. ಅದು ಸೌಂದರ್ಯ ನೋಡಿದ್ರೆ ಭಗವಂತ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡ್ತಾರೆ ಅಂತಂದರೆ, ಅದು ನೋಡಿದ ತಕ್ಷಣ ಯಾವುದೇ ಒಂದು ಕೀಟ ಇದು ನಾವು ಹತ್ರಕ್ಕೆ ಹೋಗೋಕ್ಕಾಗೋದಿಲ್ಲ, ಇದು ಏನೋ ವಿಶೇಷದ ಒಂದು ಪ್ರಾಣಿ ಅಂತ ತಿಳ್ಕೊತಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ ಅಂದರೆ, ಅಟ್ಲಾಸ್ ಮಾತ್ ಅಂತ ಒಂದು ಮಾತು. Moths are silent pollinators, silent pollinators. ರಾತ್ರಿ ಹೊತ್ತು ಹೂವು ಅರಳುತ್ತೆ ನೋಡಿ, ಆವಾಗ ಅದು ಪಾಲಿನೇಟ್ ಮಾಡ್ತವೆ. And valuable indicators of the habitat quality.
Serving as early indicators of changes of the environment health. ಅಂದರೆ ಪರಿಸರದ ಆರೋಗ್ಯದ ಬಗ್ಗೆ ಅವು ನಮಗೆ ಒಂದು ಪಾಠನ ಹೇಳ್ಕೊಡ್ತವೆ. ಅವು ಚೆನ್ನಾಗಿದ್ದರೆ, ಸಮೃದ್ಧಿಯಾಗಿದ್ದರೆ ರಾತ್ರೋತ್ ಪಾಲಿನೇಷನ್ ಮಾಡಿ ಪರಿಸರನ ಸಂರಕ್ಷಣೆ ಮಾಡ್ತವೆ ಅಂತ ಹೇಳ್ತಾರೆ. ಇನ್ನೊಂದು ಭಾಳ ವಿಶೇಷ ನಮ್ಮ ಕಣ್ಮುಂದೆ ಕಾಣೋದು ಸಗಣಿ ಹುಳ ಅಂತ ಏನೋ ಹೇಳ್ತೀವಿ.
ಹೌದು,
ಅಂದರೆ ಒಂದು ಸಗಣಿ ಬಿದ್ದರೆ
ಉಂಡೆ ಉಂಡೆ ಮಾಡ್ತಾರೆ.
ಅದು ಬೀಟಲ್ಸ್ ಏನು ಮಾಡ್ತೀವಿ, ಉಂಡುಂಡೆ ಮಾಡಿಕೊಂಡು ಅದು ಟ್ರ್ಯಾಕ್ಟರ್ ಥರ ಹಿಂದ್ಗಡೆ ಹಂಗೆ ತಳ್ಕೊಂಡು ಅದ್ರ ಬಾಡಿ ವೆಯ್ಟ್ ಎಷ್ಟಿದೆಯೋ ಅದಕ್ಕನ್ನು ಡಬಲ್ ತ್ರೀ ಟೈಮ್ಸ್ ತೂಕ ತೆಗೆದುಕೊಂಡು ಹೋಗಿ ಭೂಮಿಗೆ ಸೇರಿಸಿ ಮೊಟ್ಟೆ ಮಡಗಿ ಲಾರ್ವೆ ಮಾಡುತ್ತೆ ಅಂತ. ಇದಕ್ಕೆ ಏನು ಹೇಳ್ತಾರೆ ಅಂದರೆ ಬೀಟಲ್ಸ್ ಆರ್ ಎಕೋಸಿಸ್ಟಮ್ ಇಂಜಿನಿಯರ್ಸ್ ಅಂತಾರೆ. ಅಂದರೆ ನಾವೀಗ J C B ಗಿ ಸಿ ಬಿ ಉಪಯೋಗಿಸ್ತೀವಲ್ಲ, ಆ ಥರದಲ್ಲಿ ಎಕೋಸಿಸ್ಟಮ್ನಲ್ಲಿ ಕೂಡ ಭೂದೇವಿಗೆ ಇಂಜಿನಿಯರ್ಸ್ ಇದ್ದಾರೆ who recycle nutrients, improve soil health and also disperse seeds of native flora, especially in pasture lands. ನೋಡಿ ಆಶ್ಚರ್ಯ, ಆ ಸಗಣಿನಲ್ಲಿ ದನಗಳು ತಿಂದು ಬೀಜ ಹಾನಿ ಮಾಡದೆ ಸಗಣಿಯಲ್ಲಿ ಬಿಟ್ಟಿರ್ತವೆ. ಇದು ತೆಗೆದುಕೊಂಡೋಗಿ ಅಲ್ಲಿ ಮೊಟ್ಟೆ ಮಡಗಿ ಆಮೇಲೆ ಆ ಬೀಜ ಮೊಳಕೆ ಹೊಡೆಯೋದಕ್ಕೆ ಒಂದು ಅಂದರೆ ಸಂಸ್ಕರಣೆ ಮಾಡಿ ದನ ತಿಂದಾಗ ದನಕ್ಕೆ ಗೊತ್ತಿರುತ್ತೆ ಬೀಜನ ಹಾಳು ಮಾಡಬಾರ್ದು ಅಂತ. ಆ ಬೀಜಕ್ಕೆ ಒಂದು ಸಂಸ್ಕರಣೆ ಮಾಡಿ ಸಗಣಿ ಹಾಕಿ ಈ ಇಂಜಿನಿಯರ್ ಸಹಾಯ ತೆಗೆದುಕೊಂಡು ಮತ್ತೆ ಭೂಮಿಗೆ ಹೋಗಿ ಅಲ್ಲಿ ಮತ್ತೆ ಚಿಗುರು ಹೊಡಿತೆ. ಆಶ್ಚರ್ಯ ಆಗುತ್ತೆ. ಅಂದರೆ ಇವೆಲ್ಲನೂ ಹೇಗೆ ನಿಸರ್ಗದಲ್ಲಿ ನಮಗೆ ಅಗೋಚರವಾದಂಥ ಒಂದು ಪ್ರಪಂಚ. ಇನ್ನೊಂದು ಒಂದು ವಾಸ್ಪದ್ಯ ಕಣಜ ಅಂತ ಹೇಳ್ತೀವಿ. ಈ ಕಣಜಗಳದ್ದೇ ಒಂದು ಪ್ರಪಂಚ, ವಿಶೇಷವಾದಂಥ ಪ್ರಪಂಚ, ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಈಗ ಟ್ರಸ್ಟ್ ಮಾಲಿಕ್ಯೂಲ್ಸ್ ಅಂತ ಹೇಳ್ತೀವಿ. ಹತ್ತಿ ಮರದಲ್ಲಿ, ಗೋಣಿ ಮರದಲ್ಲಿ, ಅರಳಿ ಮರದಲ್ಲಿ, ಇವು ಮರಗಳಲ್ಲಿ ಈ ವಾಸ್ಪ್ ಇರ್ತವೆ. ಇವು ಏನು ಮಾಡ್ತವಪ್ಪ ಅಂತಂದರೆ ಒಂದು ಟ್ರಸ್ಟ್ ಮಾಲಿಕ್ಯೂಲ್ಸನ್ನು ಉತ್ಪನ್ನ ಮಾಡ್ತವೆ. ಉತ್ಪನ್ನ ಮಾಡಿ ಅದನ್ನು ರಿಲೀಸ್ ಮಾಡ್ತವೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಈ ಅರಳಿ ಮರ, ಗೋಣಿ ಮರ, ಬಸರಿ ಮರ, ಹತ್ತಿ ಮರ ಇವೆಲ್ಲನೂ ಸೇಕ್ರೆಡ್ ಟ್ರೀಸ್ ಅಂತ ಹೇಳ್ತೀವಿ. ಆಕ್ಸಿಟೋಸಿನ್ ಅಂತಕ್ಕಂಥ ಒಂದು ಟ್ರಸ್ಟ್ ಮಾಲಿಕ್ಯೂಲನ್ನು ರಿಲೀಸ್ ಮಾಡ್ತವೆ. ಇವೆಲ್ಲನೂ ವಿಜ್ಞಾನಕ್ಕೆ ಗೊತ್ತಿದೆ, ವಿಜ್ಞಾನ ಕಂಡುಹಿಡಿದಿದ್ದಾರೆ. ಆದರೆ ನಮಗೆ ಅದನ್ನು ಅದನ್ನು ಉಳಿಸಿ ಬೆಳೆಸಿ ಅದರ ಪ್ರಯೋಜನ ಪಡೆಯೋದಕ್ಕೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಅದನ್ನು ನಾಶ ಮಾಡಿ ಒಂದು ಆಸ್ಪತ್ರೆ ಕಟ್ಟಿ, ಅದಕ್ಕೊಂದು ವ್ಯಾಕ್ಸಿನ್ ಕಟ್ಟಿ, ಅದಕ್ಕೊಂದು ವ್ಯಾಕ್ಸಿನ್ನು ಇನ್ನೊಂದು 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 ಮಾಡಿ ಹಾಸ್ಪಿಟಲ್ ಕಟ್ಟಿದ್ರೆ ನಾಗರಿಕತೆ ಅಂತೀವಿ. ನೀವು ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆ ಹಾಕಿದ್ರೆ ಮೂಢನಂಬಿಕೆ ಅಂತೀವಿ. ಅಲ್ಲಿ ಆಕ್ಸಿಟೋಸಿನ್ ಬರುತ್ತೆ, ಅದರಿಂದ ನಾವು ಟ್ರಸ್ಟ್ ಮಾಲಿಕ್ಯೂಲ್ಸ್ ನಂಬಿಕೆ ಬರೋದು. ಯಾತಕ್ಕೆ ಮದುವೆ ಗಂಡು ಹೆಣ್ಣನ್ನು ಅಶ್ವತ್ಥ ಕಟ್ಟೆಯಲ್ಲಿ ಕೂರಿಸ್ತಾರೆ ಅಂತಂದರೆ ಅದು ಇನ್ನೊಂದು ಮಾಡ್ಕೊಂಡು ಟ್ರಸ್ಟ್, ನಾನು ಮದುವೆ ಆಗ್ತಾ ಇರ್ತಕ್ಕಂಥ ಮಹಿಳೆ ಮೇಲೆ ನಂಬಿಕೆ ಬರಬೇಕು ಅವನಿಗೆ. ಸೊ ಈ ರೀತಿಯಲ್ಲಿ ಇವೆಲ್ಲ ಮೂಢನಂಬಿಕೆ ಅಂದ್ಕೊಂಡಿದ್ರೆ ಮೂಢನಂಬಿಕೆ ಅಲ್ಲ, ಅದು ವಿಜ್ಞಾನಕ್ಕೂ ಗೊತ್ತಿದೆ ಈಗ. ಸೊ ಇದು ಈ ವ್ಯಾಸ್ಪ್ಗಳ ಪಾತ್ರ ಬಹಳ ಮುಖ್ಯ. ಇದನ್ನು ಎಲ್ಲ ಸೆಕ್ರೆಟರೀಸ್ಗೂ ಕೂಡ ತಾವು ದೊಡ್ಡ ಕೆಲಸ ಮಾಡ್ತಾ ಇದ್ದಾವೆ. ಅದ್ರ ಬಗ್ಗೆ ಟ್ರಸ್ಟ್ ಮಾಲಿಕ್ಯೂಲ್ಸ್, ಆಕ್ಸಿಟೋಸಿನ್ಸ್ ಇದನ್ನು ಜನರೇಟ್ ಮಾಡ್ತಕ್ಕಂಥ ಅಪಾರವಾದಂಥ ಶಕ್ತಿ ಇದೆ. ಅವು ಮೇಟ್ ಮಾಡ್ತವೆ. ಮೇಟ್ ಮಾಡಿಬಿಟ್ಮೇಲೆ ಆಮೇಲೆ ಟ್ರಸ್ಟ್ ಮಾಲಿಕ್ಯೂಲ್ ಜನರೇಟ್ ಮಾಡಿ ಆಚೆ ಬರ್ತವೆ, ಇನ್ನೊಂದಕ್ಕೆ ಹೋಗ್ತವೆ. ಆ ಹೋಗೋ ಸಂದರ್ಭದಲ್ಲಿ ಟ್ರಸ್ಟ್ ಮಾಲಿಕ್ಯೂಲ್ ರಿಲೀಸ್ ಮಾಡ್ತವೆ. ಇದು ನಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಇನ್ನೊಂದು ಭಾಳ ಮುಖ್ಯವಾದಂಥ ಒಂದು ಇದು earthworms are incredible soil doctors. Doctor ಯಾರು? ಭೂಮಿ ತಾಯಿಗೆ. ಅದನ್ನು ಇಲ್ಲಿ ಹೇಳ್ತಾರೆ, incredible soil doctors who improve soil nutrients by decomposing organic matter, increasing soil drainage and stabilizing soil structure, stabilizing soil structure, supporting balanced and fertile ecosystem. ಅಂದರೆ ಫಲವತ್ತಾದಂಥ ಜೈವಿಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋದರಲ್ಲಿ ಬಹಳ ದೊಡ್ಡ ಪಾತ್ರನ ವಹಿಸ್ತವೆ ಅಂತ ಹೇಳ್ತಾರೆ. ಸೈನ್ಸ್ ಹೇಳುತ್ತೆ, ವಿಜ್ಞಾನ ಹೇಳುತ್ತೆ. ಇನ್ನೊಂದು ಭಾಳ ನಮಗೆ, ನಿಮ್ಮ ಮನೆ ಬಿಟ್ಬಿಟ್ಟು ಒಂದು ವಾರ ಆಚೆಗೆ ಹೋಗ್ಬಿಟ್ರೆ ನಿಮ್ಮ ಮನೆ ಕೇರ್ ತೆಗೆದುಕೊಳ್ಳೋದು ಯಾರು ಗೊತ್ತಾ? ಸುಮಾರು ಸ್ಪೈಡರ್ಸ್ ಬಂದ್ಬಿಟ್ಟಿರುತ್ತೆ. ಅದು ಸ್ಪೈಡರ್ಸ್ ಏನು ಮಾಡುತ್ತೆ ಅಂತ ಹೇಳ್ತಾರೆ. ಸುಮಾರು ಮೂರು ನಾಲ್ಕು ಸಾವಿರ ವೆರೈಟಿ ಸ್ಪೈಡರ್ಸ್ ಇದ್ದಾವೆ. ಅಗಸ್ತ್ಯ ಇಂಟರ್ನ್ಯಾಷನಲಲ್ಲಿ ನಾವು ಸಂ ಸಂರಕ್ಷಣೆ ಮಾಡಿದ ಮೇಲೆ ಆ ಲ್ಯಾಂಡ್ಸ್ಕೇಪಲ್ಲಿ, ಹಾಗೆ ನಮ್ಮ ಕಲ್ಕೆರೆ ಫಾರೆಸ್ಟಲ್ಲಿ, ಹಾಗೆ ಬೆಂಗಳೂರು ಜ್ಞಾನಭಾರತಿ ಫಾರೆಸ್ಟಲ್ಲಿ ಸುಮಾರು ಐದು ಅಡಿ ಅಗಲದ್ದು ಸ್ಪೈಡರ್ ವೆಬ್ಬನ್ನು ನೋಡ್ಬೋದು. ಅಂದರೆ ಒಂದು ಡಯಾಮೀಟರ್ ಐದು ಅಡಿ, ಸರ್ಕಂಫರೆನ್ಸ್ ಎಷ್ಟಾಗ್ಬೋದು ನೋಡ್ಕೊಳ್ಳಿ, ಹತ್ತತ್ರ ಹತ್ತು ಹದಿನೈದು ಅಡಿ ಆಗುತ್ತೆ. ಅದ್ರ ಬಗ್ಗೆ ಹೇಳ್ತಾರೆ, spiders the weaving wonders spin a web of protection and defend our crops against pests like aphids, bugs, and control population of diseases, of disease causing pathogens carriers like flies. ಅಂದರೆ ಕೆಲವು ಫ್ಲೈಸು ಡಿಸೀಸ್ ಕಾಸಿಂಗ್ ಇದನ್ನು ತಗೊಂಡು ಹೋಗ್ತವೆ, ಅದನ್ನು ಟ್ರ್ಯಾಪ್ ಮಾಡಿ ಅದು ತಾನು ತಿನ್ನುತ್ತೆ. ಆ ರೀತಿಯಾದಂಥ ನಿಯಂತ್ರಣಗಳು ಮಾಡ್ತವೆ ಅಂತ ಸ್ಪೈಡರ್ಸ್ ಬಗ್ಗೆ ಹೇಳ್ತಾರೆ. ಇದ್ರ ಬಗ್ಗೆ ಡೆನ್ಮಾರ್ಕಿಂದ ನಾಲ್ಕೈದು ಹೆಣ್ಮಕ್ಳು ಬಂದಿದ್ದರು. ಈ ಸ್ಪೈಡರ್ ಡೈವರ್ಸಿಟಿ ಬೇಕು ನಮಗೆ ಅಂದ್ಕೊಂಡು ಅಗಸ್ತ್ಯ ಇಂಟರ್ನ್ಯಾಷನಲಲ್ಲಿ ಒಂದು ಅರವತ್ತು ಜಾತಿಯ ಸ್ಪೈಡರ್ಸ್ ಇತ್ತು. ಅದು ನಾನೆಲ್ಲೋ ಬರೆದಿದ್ದೆ. ಅದನ್ನು ಓದ್ಕೊಂಡು ಇಲ್ಲಿ ಬಂದು ಅಲ್ಲೇ ಅಧ್ಯಯನ ಮಾಡಿ ಅದ್ರ ಬಗ್ಗೆ ಒಂದು ಅವರು ಪಿ ಎಚ್ ಡಿ ತೆಗೆದುಕೊಂಡಿದ್ದಾರೆ. ಡೆನ್ಮಾರ್ಕ್ ಹೆಣ್ಮಕ್ಳು ರಾತ್ರಿ ಹಗಲು ಕೂತ್ಕೊಂಡು ಅದನ್ನು ಅಧ್ಯಯನ ಮಾಡಿ ಇದು ಮಾಡ್ತಾರೆ. ಈ ಕ್ಯಾಲೆಂಡರ್ನ ಕೊನೆ ಡಿಸೆಂಬರ್ ತಿಂಗಳಲ್ಲಿ ಇದು ಒಂದು ವಿಷಯ ಹೇಳ್ತಾರೆ, termites. Termites are soil engineers who recycle deadwood from trees, decompose other organic matter, enhancing soil nutrition and health. Without such decomposers, the world would be piled high with dead plants and animals. ಅಂದರೆ ಇವು ಇರಲಿಲ್ಲ ಅಂತಂದರೆ ಒಂದು ದೊಡ್ಡ ಕಸದ ಕೊಂಪೆ ಆಗ್ತಿತ್ತು ಭೂಮಿ, ಗೆದ್ದಲಿಲ್ಲ ಅಂತಂದರೆ. ಡೆಡ್ ಮ್ಯಾಟ್ರನ್ನ ಕನ್ವರ್ಟ್ ಮಾಡಿ ಸಾಯಿಲ್ ಮಾಡಿ ಮಾಡ್ತಕ್ಕಂಥ ಅದ್ಭುತ ಇವರು ಸಾಯಿಲ್ ಅವರು ಇಂಜಿನಿಯರ್ಸ್ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಈ ಕ್ಯಾಲೆಂಡರ್ನಲ್ಲಿ ಈ ಹನ್ನೆರಡು ಅಂಶಗಳನ್ನು ಚರ್ಚೆ ಮಾಡುವಾಗ ಮಣ್ಣಿನಲ್ಲಿ ಡಾಕ್ಟರ್ಸ್ ಇದ್ದಾರೆ, ಭೂದೇವಿ ಸೃಷ್ಟಿ ಮಾಡಿಕೊಂಡಿದ್ದಾಳೆ, ಇಂಜಿನಿಯರ್ಸು ಇದ್ದಾರೆ. ಹೀಗೆ ಈ ಕ್ಯಾಲೆಂಡರು ನಾನು ಓದಿದಾಗ ತುಂಬ ಇಷ್ಟ ಆಯಿತು. ಅದನ್ನು ತರಿಸ್ಕೊಂಡು ಇದು ಎಲ್ಲ ಶಾಲೆಯಲ್ಲಿ ಕೂಡ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಇವತ್ತು ಪ್ರಜಾವಾಣಿಯಲ್ಲಿ ಓದಿದ್ರಲ್ಲ, ಆ ಮಗು ಕಣ್ಣಲ್ಲಿ ನೀರಾಗ್ತು, ಅದಕ್ಕೆ ಪ್ರಜ್ಞೆ ಇದೆ. ಅವ್ರ ತಾತ ವಯಸ್ಸಾಗಿದ್ರೂ ನಿಸರ್ಗದ ಬಗ್ಗೆ ಗಮನ ಇಲ್ಲ. ಅಂದರೆ we we lost that ecological sense. ಅದು ಭಾಳ ವೇಗವಾಗಿ ರಿವೈವ್ ಆಗಬೇಕು. ಈ ಕ್ಯಾಲೆಂಡರ್ನ ಮೂಲ ಉದ್ದೇಶ ಅದು. ಇದ್ರ ಬಗ್ಗೆ ತಾವು ಒಂದು ಚೆನ್ನಾಗಿ ಅದನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದನ್ನು ತಮಗೆ ಬಿಡ್ತೀನಿ. ಅದನ್ನು ಅದ್ಭುತವಾಗಿ ಪ್ರೆಸೆಂಟ್ ಮಾಡಬೇಕು, ಪ್ರಜ್ಞೆ ಮೂಡಬೇಕು ಹಿರಿಯರಿಗೆ, ಅಧಿಕಾರಿಗಳಿಗೆ, ಪೊಲಿಟಿಷಿಯನ್ಸ್ಗೆ, ಮಲ್ಟಿನ್ಯಾಷನಲ್ ಕಂಪನೀಸ್ಗೆ, ಇನ್ನೊಬ್ರಿಗೆ ಇನ್ನೊಬ್ರಿಗೆ ಎಲ್ಲರನ್ನು ಮಣ್ಣಿಗೆ ವಿಷ ಮಾಡಿ ನೀರಿಗೆ ವಿಷ ಬೆರೆಸಿ ದುಡ್ಡು ಮಾಡೋದಲ್ಲ, ಸಮುದ್ರಕ್ಕೆ ವಿಷ ಹಾಕಿ ದುಡ್ಡು ಮಾಡೋದಲ್ಲ, ಬೆಟ್ಟಗಳನ್ನು ಪುಡಿ ಮಾಡೋದು ದುಡ್ಡು ಮಾಡೋದಲ್ಲ. ಸೊ ಇದನ್ನು ಉಳಿಸ್ಕೊಂಡ್ರೆ ಇನ್ನಷ್ಟು ದಿವಸ ಭೂಮಿ ಆರೋಗ್ಯವಾಗಿ ನಮಗೆ ಒಳ್ಳೆ ಗಾಳಿ, ನೀರು, ಆಹಾರನ ಕೊಡೋಕ್ಕೆ ಶಕ್ತಿ ಆಕೆ ಅನ್ನಪೂರ್ಣೆ ಭಗವತಿ. ಅದರ ಬಗ್ಗೆ ನಾವು ಈ ಕ್ಯಾಲೆಂಡರು ಹಲವಾರು ವಿಷಯಗಳನ್ನು ಭಾಳ ಸೊಗಸಾಗಿ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸ್ಥಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.